ವೃತ್ತಿಗೆ ಆಗೌರವ ತರುವ ಕೆಲಸ ವಕೀಲರು ಎಂದಿಗೂ ಮಾಡಬಾರದು. ಕಿರಿಯ ವಕೀಲರು ಹಿರಿಯ ವಕೀಲರ ಮಾರ್ಗದರ್ಶನ ಪಡೆಯಬೇಕೆಂದು ಜೆಎಂಎಫ್ಸಿ ಹಿರಿಯ ಪ್ರಧಾನ ನ್ಯಾಯಾಧೀಶರಾದ ಅನಿಲ್ ಪ್ರಕಾಶ್ ತಿಳಿಸಿದರು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಸೊಂಡೆಕೊಪ್ಪ ರಸ್ತೆಯ ತಾಲೂಕು ನ್ಯಾಯಾಲಯದ ಆವರಣದಲ್ಲಿ ವಕೀಲರ ಸಂಘದಿಂದ ಐವತ್ತು ವರ್ಷ ಸಾರ್ಥಕ ಸೇವೆ ಸಲ್ಲಿಸಿದ ಹಿರಿಯ ವಕೀಲರಾದ ಕೇಶವಮೂರ್ತಿ ಹಾಗೂ ಕೆಂಪಯ್ಯ ಅವರ ಸುವರ್ಣ ಸಂಭ್ರಮ ಅಭಿನಂದನಾ ಸಮಾರಂಭದ ಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮವನ್ನು ದೀಪ ಬೆಳಗುವುದರ ಮೂಲಕ ಚಾಲನೆ ನೀಡಿದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಪ್ರಧಾನ ನ್ಯಾಯಾಧೀಶರಾದ ಅನಿಲ್ ಪ್ರಕಾಶ್, ವೃತ್ತಿಗೆ ಅಗೌರವ ತರುವ ಕೆಲಸ ವಕೀಲರು ಎಂದಿಗೂ ಮಾಡಬಾರದು. ನ್ಯಾಯಾಂಗ ವ್ಯವಸ್ಥೆಯನ್ನ ನ್ಯಾಯಾಧೀಶರಿಗೆ ತವರು ಮನೆಯಾದರೆ ವಕೀಲರಿಗೆ ಆಧಾರ ಸ್ತಂಭವಾಗಿದೆ. ತ್ಯಾಗ ಮನೋಭಾವ ಕೂಡ ಸಮಾಜದಲ್ಲಿ ಗೌರವಯುತವಾದ ಹುದ್ದೆಗೆ ಕೊಂಡೊಯ್ಯುತ್ತದೆ. ಬಹುಮುಖ್ಯವಾಗಿ ನೊಂದ ಕಕ್ಷಿದಾರರಿಗೆ ನ್ಯಾಯ ಕೊಡಿಸಬೇಕು. ಹೀಗಾಗಿ ಆಯ್ಕೆ ಮಾಡಿಕೊಳ್ಳುವಾಗಲೂ ಜಾಣತನ ಮೆರೆಯಬೇಕು. ದೇಶಕ್ಕೆ ವಕೀಲರ ಕೊಡುಗೆ ಅಪಾರ. ವೃತ್ತಿಯ ಪಾವಿತ್ರ್ಯತೆಯನ್ನು ಕಾಪಾಡುವುದೇ ಅತಿ ಮುಖ್ಯ. ನಮ್ಮ ಹಿರಿಯ ನ್ಯಾಯವಾದಿಗಳಾದಂತಹ ಕೇಶವಮೂರ್ತಿ ಹಾಗೂ ಕೆಂಪಯ್ಯನವರ ಮಾರ್ಗದರ್ಶನ ನಮ್ಮೆಲ್ಲರಿಗೂ ಅತ್ಯವಶ್ಯಕವಾಗಿದೆ ಎಂದರು. ನಂತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಕೇಶವಮೂರ್ತಿ ಅವರು, ಬಡತನ ಕೃಷಿ ಕುಟುಂಬದಲ್ಲಿ ಬೆಳೆದ ನನಗೆ ಎಂಎಸ್ಸಿ ಮಾಡುವ ಆಸೆ ಇತ್ತು. ಆದರೆ ಆಕಸ್ಮಿಕವಾಗಿ ವಕೀಲ ವೃತ್ತಿಯ ಮೂಲಕ ಸಮಾಜಕ್ಕೆ ಸೇವೆ ಸಲ್ಲಿಸುವ ಅವಕಾಶ ಸಿಕ್ಕಿತು. ಸುದೀರ್ಘ ಕಾಲ ವಕೀಲ ವೃತ್ತಿಯಲ್ಲಿ ಬಂದ ನನಗೆ ನೂರಾರು ಅನುಭವಗಳು ಸಿಕ್ಕಿದೆ. ನನ್ನ ಮೇಲೆ ಈ ಮಟ್ಟದ ದೊಡ್ಡ ಅಭಿಮಾನ ಇಟ್ಟಿರುವುದು ನನಗೆ ಸಂತೋಷವಾಗುತ್ತಿದೆ ಎಂದರು.
ನನಗೂ ಕೆಂಪಯ್ಯನವ್ರಿಗೂ ಈ ಒಂದು ಸಮಾರಂಭವನ್ನು ಭಾಳ ಉತ್ಸಾಹದಿಂದ ಅದ್ಭುತವಾಗಿ ಆ, ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ವಕೀಲ ಮಿತ್ರರೇ, ಇಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ವಕೀಲ ಮಿತ್ರರೇ ಹಾಗೂ ನಮ್ಮ ಸಹೋದರ ಸಹೋದರಿಯರೇ, ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಕೇಳಿದಾಗ ನಾನು ಹೇಳಿದೆ, ನನಗೆ ಯಾವಾಗಲೂ ಇಪ್ಪತ್ತು ಐವತ್ತೊಂದು ವರ್ಷ ನಮ್ಮ ಕುಟುಂಬದವರು ಮಾಡಾಗಿದೆ, ನನಗಿದು ಬೇಡ, ಕೆಂಪಣ್ಣವರೇ ಮಾಡ್ಬೇಕಾದ್ರೆ ಮಾಡಿ, ಅದು ಕೆಂಪಣ್ಣವರು ಮಾಡಬೇಕಾದ್ದು ಮುಖ್ಯವಾಗಿದೆ, ಅವ್ರಿಗೆ ಮಾಡಿ ಅಂತ. ಆದರೆ ನಮ್ಮ ಸ್ನೇಹಿತರುಗಳು ಅದಕ್ಕೆ ಒಪ್ಪಲಿಲ್ಲ. ಸುಮಾರು ಒಂದು ಅರ್ಧ ಗಂಟೆ ಕಾಲ ನಮಗೂ ಅವ್ರಿಗೂ ವಾದ ವಿವಾದಗಳಾಗಿ ಕೊನೆಗೆ ನಾನು ಒಪ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂತು. ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಆ ಒಂದು ವಿಶ್ವಾಸ, ಪ್ರೀತಿ, ಅದಕ್ಕೆ ನಾನು ತುಂಬ ಚಿರಋಣಿಯಾಗಿರಬೇಕಾಗತ್ತೆ, ಚಿರಋಣಿಯಾಗಿದ್ದೇನೆ. ಸ್ನೇಹಿತರೆ, ನನಗೆ ಈ ಲಾಯರ್ ಕೆಲಸ ಬರೋದಕ್ಕೆ ನನಗೆ ಇಷ್ಟ ಇರಲಿಲ್ಲ. ನಾನು ಈ ವಕೀಲ ವೃತ್ತಿಗೆ ಬಂದಿದ್ದಲ್ಲ, ವಕೀಲರ ಕಾಲೇಜ್ ಲಾ ಕಾಲೇಜಿಗೆ ಸೇರಿದ್ದೇ ಆಕಸ್ಮಿಕ. ನನಗೆ ಮಾನಸ ಗಂಗೋತ್ರಿಯಲ್ಲಿ ಎಮ್ ಮ್ಯಾಥಮೆಟಿಕ್ಸ್ ಎಮ್ ಎಸ್ ಸಿಯಲ್ಲಿ ಸೀಟ್ ಸಿಕ್ಕಿತ್ತು. ನಾನು ಅಲ್ಲಿ ಎಮ್ ಎಸ್ ಸಿ ಮಾಡೋದಕ್ಕೆ ನಮ್ಮ ತಂದೆ ಅಲ್ಲೋಗಿ ಎಮ್ ಎಸ್ ಸಿ ಮಾಡಪ್ಪ ಅಂತ ಹೇಳಿದರು. ನಾನು ಪಿ ಯು ಸಿಯಿಂದ ಬಿ ಎಸ್ ಸಿ ಮೈಸೂರಲ್ಲಿ ಮಾಡಿದ್ದರಿಂದ ನನಗೆ ಮೈಸೂರು ಬೇಡ, ಏನಾದ್ರು ಮಾಡಿ ಸೆಂಟ್ರಲ್ ಕಾಲೇಜಲ್ಲೇ ನಾನು ಎಮ್ ಎಸ್ ಸಿ ಮಾಡಬೇಕು ಅಂತ ನಾನು ಹಠ ಹಿಡಿದು ಸೆಂಟ್ರಲ್ ಕಾಲೇಜ ಕೊನೆಯವರು ಕಾದು ಅಲ್ಲಿ ಸೆಂಟ್ರಲ್ ಕಾಲೇಜಲ್ಲಿ ನನಗೆ ಸೀಟ್ ಸಿಗಲಿಲ್ಲ. ತಕ್ಷಣ ನನಗೆ ನಮ್ಮ ತಂದೆ ಮೈಸೂರಿಗೆ ಕಳಿಸಿದ್ರು, ಹೋಗಲ್ ಹೋಗಿ ಜಾಯಿನ್ ಆಗು ಅಂತ. ನನ್ನ ದುರದೃಷ್ಟದಲ್ಲಿ ಆ ಪ್ರೊಫೆಸರು ಅವರೆಲ್ಲ ಆಸ್ಟ್ರೇಲಿಯಾಕ್ಕೆ ಹೋಗ್ಬಿಟ್ಟಿದ್ರು. ಅಡ್ಮಿಷನ್ ಮೈಸೂರು ಯೂನಿವರ್ಸಿಟಿ ಅಡ್ಮಿಷನ್ ಕ್ಲೋಸ್ ಆಯಿತು. ಹಾಗಾಗಿ ನಾನು ಲಾ ಎಮ್ ಎಸ್ ಸಿನಲ್ಲಿ ಅಡ್ಮಿಷನ್ ತೊಗೊಳಕ್ಕಾಗಲಿಲ್ಲ. ನಾನು ವಾಪಸ್ ಬಂದೆ. ವಾಪಸ್ ಬಂದು ನಮ್ಮ ಕಸಿನ್ ಹನುಮಂತಯ್ಯನವರು ವಕೀಲರಾಗಿದ್ದರು. ಅವರು ನಾನು ಅವ್ರ ಆಫೀಸ್ಗೆ ಹೋದೆ ಬೆಳಗ್ಗೆ. ಏನಾಯಿತು ಅಂತ ಕೇಳಿದೆ. ಈಗ ಆಯಿತು, ನಾನು ಅಲ್ಲಿ ಸೇರೋಕ್ಕಾಗಲಿಲ್ಲ, ವಾಪಸ್ ಬಂದುಬಿಟ್ಟೆ. ಏನು ಮಾಡ್ತಿದ್ದೀಯ ಅಂದ್ರೆ ಊರಲ್ಲಿ ವ್ಯವಸಾಯ ಮಾಡೋಕೆ ಹೋಗ್ತೀನಿ ಅಂದೆ. ಅವ್ರೇನು ಮಾಡಿದ್ರು, ಬಾಯಲ್ಲಿ ಕೂತು ಅಂತ ಸ್ಕೂಟ್ರ್ ಮೇಲೆ ಕೂರಿಸ್ಕೊಂಡ್ರು. ನಾನು ಎಲ್ಲಿಗೆ ಅಂತ ಕೇಳಿ, ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಕೂತ್ಕೊ ಅಂತ ಹೇಳಿ ಗೌರ್ಮೆಂಟ್ ಲಾ ಕಾಲೇಜಿಗೆ ಕರ್ಕೊಂಡೋಗಿ ಅಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮ್ ತಗೊಂಡು, ನಾನು ಅಪ್ಲೈ ಮಾಡಿರಲಿಲ್ಲ, ಅಲ್ಲಿ ಅಪ್ಲಿ ಅಪ್ಲಿಕೇಶನ್ ತಗೊಂಡು ಫಾರ್ಮ್ ತಗೊಂಡು ಫಿಲಪ್ ಮಾಡಿ ಅಲ್ಲಿಗೆ ಸೇರಿಸಿ ಅಡ್ಮಿಷನ್ ಮಾಡಿಸ್ಬಿಟ್ಟು ಕ್ಲಾಸ್ ಒಳಕ್ಕೆ ದ ತಳ್ಳಿ ಅದನ್ನ ಹೋದ್ರು ಅವರು. ನಾನು.
Mohammed Aleem, Chamundi news, Nelamangala.